ಅತ್ತಿ ಸೊಸಿ.
ಚಾ ಕುಡಿನವ, ಒಂಚೂರು ಅಡ್ಕೆಲೆ ಹಾಕ್ಯನಕತ್ತೀನಿ. ಅಡ್ಕೆಲೆ ಹಾಕಿ ಒಂದಿಟ್ಟು ತಂಬಾಕು ಬೇಕಾಗಿತ್ತು ನನಗೆ.
ಹೌದ್ರಿ.
ತಂಬಾಕು ಹಾಕ್ಯಾಳಿದ್ರೆ ನಮ್ದು ಸರಿ ಹೋಗಂಗಿಲ್ಲ.
ಬ್ಯಾಡ್ರಿ ಅತ್ತಿಯರ, ಆರೋಗ್ಯ ಕೆಡ್ತೈತಿ. ತಂಬಾಕು ಹಾಕೊಳ್ಳೋದ್ರಿಂದ ಆರೋಗ್ಯದ ಮೇಲೆ ದೊಡ್ಡ ಪರಿಣಾಮ ಆಗ್ತೈತಿ.
ಹಿಂದಿಂದ ಹಾಕ್ಯಂತ ಬಂದ್ಬಿಟ್ಟನವ, ನನ್ಗೆ ಹಾಕ್ಯಾಳಿದ್ರೆ ಸಮಾಧಾನ ಆಗಂಗಿಲ್ಲ. ಯಾವ್ದಾರ ಒಂದು ಹುಡುಗನ ಕರಿಯವ ಇಲ್ಲಿ.
ಇಲ್ರಿ, ಅವನ ರವಿ ಎಲ್ಲಿ ಹೋಗ್ಯಾನ ಏನು ಸಿಗ್ತಾ ಇಲ್ಲವ. ಬ್ಯಾಡ್ರಿ, ಮಗನ್ ಕಡೆಯಿಂದ ತರ್ಸೋದ್ ಬ್ಯಾಡ್ರಿ ಅವ್ನ ತರ್ಸೋದ್ರಿಂದ.
ನನಗೆ ಹಾಕ್ಯಾಳಿದ್ರೆ ಕೆಲಸನ ಮುಂದೆ ಹೋಗಂಗಿಲ್ಲ ನೋಡವ, ಅದಕ್ಕೆ ಬೇಕಾ ಬೇಕೀಗ ಅದು ನನಗೆ.
ಹೆಂಗ್ ಮಾಡೋದ್ರಿ ಮತ್ತಿನ್ನೇ? ಅವನ್ನ ಕರಿಬೇಕ್ರಿ ಈಗ, ಮತ್ತೆ ಹೋಗೋರ್ ಯಾರಿಲ್ಲ ನೋಡ್ರಿ ಈಗ, ಹೆಂಗ್ ಮಾಡೋದ್ರಿ ಈಗ?
ಇಲ್ಲಿ ದಾರ್ಯಾಗ ಯಾರು ಹೋಗೋರಿದ್ರು ನೋಡು, ಅವ್ರ ಕರೆದು ಒಂದಿಟ್ಟು ತರಿಸ್ಕೊಡವ. ನನಗೆ ಅಡ್ಕೆ ಹಾಕ್ಯಂತ ಸಮಾಧಾನ ಆಗಲ್ಲ ತಂಬಾಕು.
ರವಿ, ರವಿ, ಎಲ್ಲಿ ಹೋಗಿಯಪ್ಪ?
ಓ ಓ ಬೇಯವ್ವ, ಓ ಓ, ಏನ್ ಬೇಯವ್ವ?
ಬಾ, ನಿಮ್ಮ ಅಜ್ಜಿ ಕರ್ಯಾಕುಂತ ನೋಡು, ಏನ ಬೇಕಂತ ನೋಡು ಅವ್ರಿಗೆ.
ಬಾರಪ್ಪ ನನ್ನ ಮಗನೇ, ನಾನು ಅಡ್ಕೆಲಿ ಹಾಕಾಕತ್ತೀನಿ, ತಂಬಾಕು ಹಾಕ್ಯಾಳಿದ್ರೆ ನನಗೆ ಸರಿ ಅನ್ಸೋದಿಲ್ಲ.
ಏನ್? ಹ್ಞೂ ಹ್ಞೂ
ಅದು ಹಿಂದಿಂದ ಬೆಳ್ಕೊಂತ ಬಂದ್ಬಿಟ್ಟತಿ, ಅದು ಬೇಕಾ ಬೇಕಾಗೈತಿ ಈಗ ನನಗೆ.
ಹ್ಞೂ.
ಅದಕ್ಕೆ
ಒಂದ್ ಸ್ವಲ್ಪ ನಿಮ್ಮ ಅಜ್ಜಿಗೆ ಹೋಗಿ ತಂಬಾಕು ಚೀಟ್ ತಂದು ಕೊಡೆಯಪ್ಪ.
ಅಂಗಡಿಗೆ ಹೋಗಿ ಒಂದು ತಂಬಾಕು ಚೀಟ್ ತಗೊಂಬ.
ಏನಂತ ಮರ್ಬೆ?
ಬರೀ ತಂಬಾಕು ತಂಬ, ಅಡಿಕೆ ಆಗೈತೆ ನನ್ನ ಕಡೆ, ಒಂದು ತಂಬಾಕು ತಂಬ ಅಷ್ಟ.
ಎರಡು ತಂಬಾಕು ಚೀಟ್ ತಂದು ಕೊಡೆಯಪ್ಪ, ಹೋಗಿ.
ಅಂಕಲ್, ಅಂಕಲ್,
ಏನ್ ತಮ್ಮ, ಏನ್ ಬೇಕಿತ್ತ?
ನಮ್ಮ ಅಜ್ಜಿ ಹೇಳಿದ್ರಿ, ಒಂದು ತಂಬಾಕು ಇಟ್ಕೊಡ್ರಿ.
ಯಾರಿಗದು?
ನಮ್ಮ ಅಜ್ಜಿಗೆ ರೀ, ನಮ್ಮ ಅಜ್ಜಿ.
ನಿನಗಲ್ಲ ಹೌದಲ್ಲ?
ಅಲ್ಲಿ ನನಗಲ್ರಿ, ನಮ್ಮ ಅಜ್ಜಿಗೆ.
ಹಾ, ಕೊಟ್ ಬಾ.
ತಂಬರಪ್ಪ, ತಮ್ಮಿಲ್ಲ ಒಂದ್ ಸ್ವಲ್ಪ ಹದ ಮಾಡ್ಕೊಡು ಹೋಗಿ.
ತಗೋರಿ ತಗೋರಿ ತಗೋರಿ.
ತಗೋರಿ.
ಪುಣ್ಯ ಮಾಡ್ರಿ ಇವತ್ತು.
ಸೇವಾ ಮಾಡಕ ಸೇವಾ.
ಹ್ಞೂ.
ನಿಧಾನ. ರವಿ, ಹೋದ್ ಕಡೆ ಬಿಟ್ಟ ಎಲ್ಲಿ ಹೋಗಿ ಆಟ ಆಡಕ್ ಹೋಗ್ಬೇಡ ನೀನು.
ಹ್ಞೂ ಬೇ, ಹ್ಞೂ ಬೇ.
ಅದು ಎರಡ್ ಚೀಟ್ ತರ ಕಳ್ಸಿದ್ದೆ, ಇನ್ನೊಂದ್ ಚೀಟ್ ಎಲ್ಲಿ ಇಟ್ಟಿ ನೀನು?
ಇಲ್ಲ ಬೇ, ಒಂದ ಚೀಟ್ ತೊಗೊಂಡ್ಬಿಡ್ತಾನೆ ಬೇ, ಒಂದ ಚೀಟ್
ಎಷ್ಟ್ ಹೇಳಿದ್ರಿ ಅತ್ತೀರ ನೀವು ಒಂದಿಟ್ಟು?
ನಾವು ಒಂದೇ ಹೇಳ್ತಿಲ್ಲ, ಎರಡು ಹೇಳ್ತೇವೆ, ಒಂದ ತಂದ ನೋಡು.
ಮತ್ ಇನ್ನೊಂದ್ ಚೀಟ್ ಎಲ್ಲಿಟ್ಟೆ ಯಪ್ಪ?
ಇಲ್ಲ ಇಲ್ಲ, ಒಂದ ಚೀಟ್,
ಅಲ್ಲೇ ತಿಂದ ಬಂದಾನೆ
ಸಿಗುವಲ್ದಲ್ಲ ಅದು.
ಒಂದ ಚೀಟ್ ತೊಗೊಂಬ.
ಇನ್ನೊಂದ್ ಚೀಟ್ ಇಟ್ಕೊಂಡು ಹೋಗ್ಬೇಕು.
ಬಡ ಬಡ ಹೋಗ್ಬಿಡು.
ಭಾರಿ ಪ್ರೀತಿ ಮಾಡ.
ಏನ್ ಮಾಡೋದು ಈಗ? ಇನ್ನೊಂದ್ ಚೀಟ್
ನಮ್ಮ ಅಜ್ಜಿ, ನಮ್ಮ ಅವ್ವ ತಂಬಾಕು ಅಡ್ಕಿಲಿ ತರಿಸಿ ಹಾಕೊಂತಾರ. ಇದ್ರಾಗ ಏನ್ ಇರ್ತೈತಿ ಅಂತದು ನಾನು ನೋಡ್ಬೇಕಲ್ಲ. ನಾವು ಯಾರು ನೋಡ್ಬಾರ್ದು.
ಏ ರವಿ, ಏನ್ ಮಾಡಾಕತ್ತೀವ?
ಏನಿಲ್ಲ ಅಂಕಲ್, ಏನಿಲ್ಲ ಅಂಕಲ್, ಏನು ಮಾಡಕತ್ತಿಲ್ಲ ಅಂಕಲ್.
ಹಾ, ಏನ್ ಮಾಡಾಕತ್ತಿ? ಕರೆ ಹೇಳ.
ಏನು ಅಂಕಲ್, ಏನಿಲ್ಲ ಅಂಕಲ್, ಏನು ಅಂಕಲ್, ಏನ್ ಅಂಕಲ್, ಏನಿಲ್ಲ ಅಂಕಲ್, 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 ಏನ ಅಂಕಲ್, ಏನಿಲ್ಲ ಅಂಕಲ್, ಏನು ಅಂಕಲ್, ಏನಿಲ್ಲ, ಏನಿಲ್ಲ ಅಂಕಲ್, ಅಂಕಲ್, ಏನಿಲ್ಲ ಅಂಕಲ್, ಏನಿಲ್ಲ, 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 ಏನಿಲ್ಲ ಅಂಕಲ್, ಏನಿಲ್ಲ ಅಂಕಲ್, ಏನಿಲ್ಲ, ಇಲ್ಲ ಅಂಕಲ್, ಇಲ್ಲ ಅಂಕಲ್.
ಇಲ್ಲಿ ಬಾ ಇಲ್ಲಿ. ಇತ್ತ ಬಾ ಇಲ್ಲೇ. ನನ್ನ ಮಾತು ಕೇಳಿದಿ ಉಳ್ಕಂತೆ, ಇಲ್ಲ ಹೇಳ್ತಾನೆ, ಮನ್ಯಾಗ ಹೇಳ್ತಾನೆ. ಈಗ ಏನ್ ತೋರ್ಸ್ ನಾನು? ಕರೆ ಹೇಳ. ಏನು ತೆಗದ್ರ ತಗ್ಗಿ ಹೇಳ ನಿಮ್ಮ ಅಪ್ಪಗ ನಿಮ್ಮವ್ಗ. ಏನ್ ತಂಬಾಕು ಹಾಕ್ಯಾನಂತ?
ಅಜ್ಜಿ, ಅಜ್ಜಿ ಇಲ್ಲ, ಇಲ್ಲ, ಇಲ್ಲ ಅಂಕಲ್, ಇಲ್ಲ ಅಂಕಲ್, ಇಲ್ಲ ಅಂಕಲ್.
ಹಾ?
ಅಜ್ಜಿ, ಅಜ್ಜಿ, ಅಂಕಲ್, ತಂಬಾಕು ತರಕ, ತಂಬಾಕು ಕೊಡಕ್ಕೆ ಇಲ್ಲ, ಅವ್ರಿಗೆ ಕೊಡಕ್ ಹೊಂಟೇನೆ, ಅವ್ರಿಗೆ ಕೊಡ್ಲಿಕ್ಕೆ, ಅವ್ರಿಗೆ ಕೊಡ್ಲಿಕ್ಕೆ, ಅವ್ರಿಗೆ ಕೊಡ್ಲಿಕ್ಕೆ
ಮಾಡು ನಡಿ. ನಡಿ.
ಇನ್ನೊಂದ್ಸರ ಕಂಡು
ಕೇಳ್ಬರ್ರಿ, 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 ಕೇಳ್ಬರ್ರಿ. ಆ ನೋಡಿ ಅಜ್ಜಿ.
ಇನ್ನೊಂದ್ಸರ ಸಿಕ್ಕಿ ಅದರಿಂದ ಆರೋಗ್ಯ ಕೆಡಿಸ್ಕೊಂತೀವಿ. ಗೊತ್ತಾಗಲ್ಲ ನಿಮ್ಗೆ?
ಬರ್ರಿ ಬರ್ರಿ.
ಅಜ್ಜಿ, ಅಜ್ಜಿ ತರಕಾರಿ.
ನೋಡುವ ಶಾಂತವ್ವ.
ಅಲ್ರಿ, ಬಾಳ ದೂರ ಬಂದ್ರಲ್ಲ ನಮ್ಮ ಮನಿ ಕಡೆ ನೀವು.
ನಿನ್ ಮಗ ಏನ್ ಮಾಡಕತ್ತಾನ ಗೊತ್ತೈತಿ ನಿನ್ಗ?
ಏನ್ ಗೊತ್ತಿಲ್ರಿ, ಏನ್ ಮಾಡಕತ್ತನ್ರಿ ಅವ? ಏನ್ ಹಂಗೇನಿಲ್ರಿ, ನಮ್ಮ ಮಗ ಸೂಕ್ಷ್ಮ ಅದಾನ ಅವ, ಬಾಳ ಸೂಕ್ಷ್ಮವ.
ಏನ್ ಮಾಡಕತ್ತಾನ? ತಗ ತಂಬಾಕ ಹಾಕ್ಯಂದು ಹಾಳಾಗಾಕತ್ತಾನ.
ಅಯ್ಯೋ,
ಯವ್ವ ಇಲ್ಲ ಬೇ ಯವ್ವ, ಯವ್ವ ಇಲ್ಲ ಬೇ ಯವ್ವ.
ಗೊತ್ತಾಗಲ್ಲ ನಿನ್ಗೆ?
ಅಜ್ಜಿ ಅಜ್ಜಿ ತರಕ್ ಅದ ಯವ್ವ, ಇಲ್ಲ ಬೇ ಯವ್ವ. ಯವ್ವ ಇಲ್ಲ ಬೇ ಯವ್ವ, ಯವ್ವ.
ಏನ್ ಮಾಡ್ತೀರಿ?
ಏನ್ ಮಾಡ್ಯಾನ ಮಗ? ಏನ್ ಮಾಡ್ಯಾನ?
ನಮಗೇನು ಗೊತ್ತೇ ಇಲ್ರಿ.
ಆ ಮಗ ಏನ್ ಮಾಡ್ಯಾನ?
ಯವ್ವ ಇಲ್ಲ ಬೇ ಯವ್ವ, ಅವ ಅಜ್ಜಿ ತರಕ್ ಯವ್ವ, ಇಲ್ಲ ಅಂಕಲ್, ಇಲ್ಲ ಅಂಕಲ್, ಇಲ್ಲ.
ಮನ್ಯಾಗ ನಮ್ಗ್ ಗೊತ್ತೇ ಇಲ್ರಿ ಇದು.
ಪ್ರತಿದಿನ ಅಂಗಡಿಗೆ ಹೋಗಿ
ಅಜ್ಜಿ ನೀವೇ ಹೇಳಿದ್ರೆ ನಿನಗೆ
ನೋಡ್ರಿ, ಇಲ್ಲೇ ಅತ್ತಿಯರು ಹೇಳಿದೆ ನಾನು ನಮ್ಮ ಅತ್ತಿಯರ್.
ಇಲ್ಲ ಅಪ್ಪಾಜಿ.
ನಾನ್ ನಿನಗೆ ಹೇಳಿದೆ, ನಾನ್ ನಿನಗೆ ಹೇಳಿದೆ. ಹೇಳಿದೆ, ಅವ್ನು ಯಾವಾಗಲೂ ಬಾಯಿ ವಾಸನೆ ಬರಾಕತ್ತೈತಿ, ಗೊತ್ತಾಗೈತಿ. ಅವ ಕನ್ನಡ ಚಟಾಕ್ ಬರಾಕತ್ತಾನ. ಅವ ಅಮ್ಮನ ಏ, ಮಾಡ್ಬೇಡ್ರಿ.
ಯವ್ವ ಇಲ್ಲ ಯವ್ವ, ಯವ್ವ ನಾ ಏನು ಮಾಡಿಲ್ಲ ಯವ್ವ. ನಾ ಏನು ಮಾಡಿಲ್ಲ ಯವ್ವ, ನಾ ಏನು
ನಾ ಏನ್ರ ಮಾಡಿದ್ರೆ ಚಟ ಅಮ್ಮನ್ ಸಹವಾಸ ಮಾಡಿ ನೀ ಯಾಕ್ ಮಾಡಿಲ್ಲ?
ಅಂಕಲ್ ಕೇಳಿ, ಅಂಕಲ್
ಅಮ್ಮನ್ ಸಹವಾಸ ಮಾಡಿ ಯಾಕ್ ಮಾಡಿದ್ರಿ? ತಂಬಾಕ್ ತರಕ ಅಜ್ಜಿ ಕಳ್ಸಿದ್ದೆ. ಅವಾಗ ಅವಾಗ ಒಂದ್ ಚೀಟ್
ಅವ್ರ ವಯಸ್ಸಾದ.
ಇಲ್ಲ ಅಜ್ಜಿ,
ಯವ್ವ, ನೀ ಮಾಡಿದ್ದಕ್ಕ ಅವ ಮಾಡಾಕತ್ತಾನ, ನೀ ಮಾಡಬಾರ್ದ.
ನಾ ಏನು ಮಾಡಿಲ್ಲ, ನಾ ಏನು ಮಾಡಿಲ್ಲ ಯವ್ವ, ನಾ ಏನು ಮಾಡಿಲ್ಲ.
ನೋಡ್ರಿ, ಈಗ ನಾವು ಮನ್ಯಾನ ಹೇಳೋದ್ರಿಂದ ಅವ ಶಾಣೆ ಆಗೋದಿಲ್ಲ. ಈಗ ನಾವು ಸ್ವಲ್ಪ ಆಜು ಬಾಜು ಕಡೆಯಿಂದ ಅವ್ನ ಬುದ್ಧಿ ಹೇಳ್ತೇವೆ.
ಯವ್ವ, ಯವ್ವ, ಬ್ಯಾಡ ಯವ್ವ, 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 ಬ್ಯಾಡ ಯವ್ವ.
ನಾವು ಬಾಜು
ಫ್ರೆಂಡ್ಸ್ ಎಲ್ಲ
ಮಾಡ್ತಾನೆ.
ಅಂಕಲ್, ಅಂಕಲ್, ನೀವೇ ಹೇಳಿ ಅಂಕಲ್. ನಾನು ನಮ್ಮ ಅಜ್ಜಿಗೆ ತಂಬಾಕು ನಿಮ್ಮ ಅಂಗಡಿ ತಂದೆ.
ನಾನ್ ನೋಡೇನಿ, ನೀ ಸುಮ್ನೆ ನಮ್ದು ಮಾನ ಮರ್ಯಾದೆ ಮರ್ಯಾದೆ ಎಲ್ಲ ಕೇಳಿ.
ಕೂತ್ಕೊಳ್ಳಿ. ಶಾಲೆಗೆ ಹೋಗೋದು ಕಾಲೇಜ್.
ಅಳಬಾರ್ದು.
ನೋಡ್ರಿ, ಏನಿಲ್ಲ, ಅವ ಹಂಗ್ ಮಾಡ್ತಿದ್ದಿಲ್ರಿ. ಮೊದಲೆಲ್ಲ ಶಾಣೆ ಇದ್ದಾರ್ರಿ ಅವ.
ರವಿ.
ಈಗ
ಬಿಡ, ಬಿಡ, ಬಿಡ. ಇನ್ನೊಮ್ಮೆ ಮಾಡ್ಬಾರ್ದು.
ಅಳಬಾರ್ದು, ಅಳಬಾರ್ದು.
ಅಲ್ಲ.
ಇನ್ನೊಮ್ಮೆ ಮಾಡ್ಬಾರ್ದು ಬಿಡು. ಏ, ಇಲ್ಲ ಮಾಡಿದ್ರೆ ಏನು ಸಮಾಧಾನ ಮಾಡು.
ಏ ರವಿ,
ಅಲ್ಲೇ ಏನೋ ಹೇಳ್ತಾರ.
ಕೇಳಿ.
ಅವ್ರು ಕೇಳಿ.
ಆ,
ಏ, ನಾಟಕ
ನಮ್ಮ ಅಂಗಡಿ ಬಂದಾಗ ಅಜ್ಜಿಗೆ ಅವು ಬೇಕಂತ ತಗೊಂಡೋಗಿ ನೋಡ್ರಿ.
ಅವ ಅಂತ ಹುಡುಗ
ಇಲ್ಲ ಯಾವ
ಏ, ಕೊಡೋದು ಕೊಡೋದು
ಅಲ್ರಿ, ನೀವು ಅಂಗಡಿಯರನ್ರಿ ನೀವು.
ಅಲ್ರಿ, ನಮಗೂ ಗಿರಾಕಿ ಜಾಸ್ತಿ ಬೇಕಲ್ರಿ, ನಮ್ಗೇನ್ ಗೊತ್ತು?
ಎರಡ್ ಚೀಟ ತರಕ್ ಕಳ್ಸ್ಯಾರ್ರಿ, ಒಂದ ತಂದ್ ಬಿಟ್ಟಿದ್ದಾರೆ. ನಾವ್ ಹಂಗಾರ ಒಂದೇನ ತಿಂದ್ ಬಂದೈತಿ ಚಾಕ್ಲೇಟ್ ಗೀಕ್ಲೇಟ್ ಅಂತ ಮಾಡಿದ್ವಿ.
ಒಂದು ತಿಂಗಳು ಮಾಡ್ಯಾನಂತವ.
ಒಂದ್ ತಿಂಗ್ಳಾತ್ರಿ ಅವ ತಗೊಂಡ್ ಹೊಂಟೆ.
ಸಾಕ್, ಸಾಕ್, ಸಾಕ್.
ಯಾವಾಗ ಕೇಳಿದಾಗ ನಮ್ಮ ಅಜ್ಜಿ ಬೇಕು, ನಮ್ಮ ಅಜ್ಜಿಗೆ ಬೇಕಂತ ಹೇಳ್ತಾನ್ರಿ ಅವ.
ಆ ಧೂಮಪಾನ ಮಾಡೋದು ಬಾಳ ಕೆಟ್ಟ ಅನ್ನೋದು ಅವ್ನ್ಗ್ ಗೊತ್ತೇ ಇಲ್ರಿ ಇನ್ನ. ಸಣ್ಣ ವಯಸ್ಸಲ್ರಿ, ಹಂಗ್ ಗೊತ್ತಿಲ್ರಿ ಅವ್ನಿಗೆ.
ಇರ್ಲಿ ಇರ್ಲಿ.
ಏನು ಗೊತ್ತಲ್ಲ, ರೊಕ್ಕ ಕೊಟ್ರೆ ಎಲ್ಲ ಮಾಡ್ತಾನವ.
ಏನೇನ್ ಮಾಡ್ತಾನ?
ಅಜ್ಜಿ ಅಜ್ಜಿ ದಿನ ತಂದ್ರೆ, ದಿನ ತಿನ್ನದ್ರೆ ನಾನು ಒಂದು ಹೇಳ್ತೀನಿ ಅಂತ ಒಂದು ತಿನ್ನಕತ್ರೆ ಅದೊಂದ್ ಸ್ವಲ್ಪ ಹಂಗ ಟೇಸ್ಟ್ ಆದ್ರೆ.
ಏ, ನನ್ ಹೊಟ್ಟೆ ಹಸ್ವಾಗ್ತದೆ, ಏ ನೀನು. ನಾನ್ ನೋಡ್ಕೋವೆ.